ಸ್ನೇಹಿತರೆ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶಶಿ NS ಕನ್ನಡಿಗ. ಸೊ ರೈಡ್ ಹೇಳ್ದಂಗೆ ಹೊರಟಿದ್ದೀನಿ ಇವಾಗ. ಸೊ ಆಗಲೇ ಗೇರಪ್ಪಲ್ಲಿ ಆಗಿದ್ದೀನಿ. ದೇವಸ್ಥಾನ ಹತ್ರ ಪೂಜೆ ಇದೆ, ಸೊ ಅಲ್ಲಿ ಹೋಗಬೇಕು. ಸೊ ಅಲ್ಲೋಗಿ ಬನ್ನಿ, ಪೂಜೆ ಮಾಡಿಸ್ಕೊಂಡು ರೈಡ್ ಸ್ಟಾರ್ಟ್ ಮಾಡೋಣ. ಇವತ್ತು ಏನಂದರೆ ನೈಟೇ ರೈಡ್ ಮಾಡೋಲ್ಲ, ಆಗ ತುಮಕೂರ್ವರೆಗೂ ಇವಾಗ ರೈಡ್ ಮಾಡ್ತೀನಿ. ಆಮೇಲೆ ಬೆಳಗ್ಗೆ ಎದ್ದು ಅಲ್ಲಿಂದ ಮತ್ತೆ ರೈಡ್ ಸ್ಟಾರ್ಟ್ ಮಾಡೋಣ ಅಂತ. ಸೊ ಬನ್ನಿ ಪೂಜೆ ಮಾಡಿಸಿ, ಸೊ ಅಲ್ಲೋಗಿ ಬೆಳಗ್ಗೆಯಿಂದ ರೈಡ್ ಸ್ಟಾರ್ಟ್ ಮಾಡೋಣ. ಸೊ ನಮ್ಮ ಪುಟಾಣಿಗಳು ಒಂದು ವಾರ ಮಿಸ್ ಮಾಡ್ಕೋತಿದ್ದೀನಿ. ಇಲ್ಲಿದ್ದಾವೆ ನೋಡಿ, ಇಲ್ಲಿ ಅಲ್ಲಿ ಇನ್ನೊಬ್ಬ ಬೋನಲ್ಲೊಬ್ಬ ಇದ್ದಾನೆ, ಹಾಗೆ ನಾಯಿ ಕೂಡ. ಬಂಟಿ ಬಾಯ್ ಬಾಯ್ ಬಾಯ್. ಎಲ್ಲ ಪೂಜೆ ಮಾಡಿಸಾಯಿತು. ಸೊ ದೇವಸ್ಥಾನದ ಮುಂದೆನೇ ಇದೆ. ಸೊ ವೀಡಿಯೋ ಹಾಕಲಿಲ್ಲ. ಸೊ ಬನ್ನಿ ವೀಡಿಯೋ ಮಾಡ್ಕೊಂಡು ಇನ್ನೇನು ರೈಡ್ ಮಾಡೋಣ. ಫುಲ್ ಟ್ಯಾಂಕ್ ಹಾಕೋಣ. ಫುಲ್ ಟ್ಯಾಂಕು 938 ರೂಪಾಯಿನೋ ಹಿಡ್ದಿದೆ ಫಸ್ಟ್ ಫುಲ್ ಟ್ಯಾಂಕು. ಸೊ 400 ಕಿಲೋಮೀಟ್ರು, 430 ಕಿಲೋಮೀಟ್ರನೋ ಆಗುತ್ತೆ ನಮ್ಮ ಡೆಸ್ಟಿನೇಷನ್ನು. ಸೊ ಒಂದು ಫುಲ್ ಟ್ಯಾಂಕಲ್ಲೆಲ್ಲ ನಾನು ಅಲ್ಲಿವರೆಗೂ ಟ್ರಾವೆಲ್ ಮಾಡೋದಕ್ಕಾಗಲ್ಲ. ಆದ್ದರಿಂದ ಇವಾಗ ತುಮಕೂರಲ್ಲಿ ನಮ್ಮ ಅಕ್ಕ ಇದ್ದಾರೆ, ಅವ್ರ ಮನೆಗೆ ಸ್ಟೇ ಆಗಿ ಮಾರ್ನಿಂಗ್ 5 ಗಂಟೆಗೆ ಬಿಡೋ ಪ್ಲ್ಯಾನ್ ಇದೆ. ಸೊ ಬನ್ನಿ ಅಲ್ಲೋಗಿ ಸಿಗೋಣ. 150 ಮೀಟ್ರ್ ಇದೆ ಅಷ್ಟೇ ಮನೆ. ಸೊ ಮನೆಗೆ ಹೋಗಿ ಇನ್ನೂ ಊಟ ಕೂಡ ಮಾಡಿಲ್ಲ ಪೂಜೆ ಮಾಡಿಸಿದ್ಮೇಲೆ. ನೋಡೋಣ ಅಕ್ಕ ಏನಾದರೂ ಮಾಡಿರ್ತಾರೆ. ಊಟ ಮಾಡಿ ರೆಸ್ಟ್ ಮಾಡಿ ಮಾರ್ನಿಂಗ್ ಬೆಳಗ್ಗೆನೇ ರೈಡ್ ಸ್ಟಾರ್ಟ್ ಮಾಡಿಬಿಡೋಣ. ನೈಟೇ ಹೋಗೋ ಪ್ಲ್ಯಾನ್ ಇತ್ತು ಆ್ಯಕ್ಚುಲಿ. ಸೊ ಏನಕ್ಕೆ ಹೋಗಲಿಲ್ಲ ಅಂದರೆ ನೈಟು ಸೋಲೋ ಟ್ರಾವೆಲ್ ಅಲ್ವಾ ಮಾಡ್ತಾಯಿರೋದು ನಾನು. ಸೊ ಅದಕ್ಕೋಸ್ಕರ ಬೇಡ, ಇವಾಗ ಮಾರ್ನಿಂಗ್ 5 ಗಂಟೆಗೆ ಬಿಟ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಇವಾಗ ಇಲ್ಲೇ ಸ್ಟೇ ಆಗೋಣ ಅಂತ ಸ್ಟೇ ಆಗ್ತಾಯಿದ್ದೀನಿ. ಇಲ್ಲೇ ಇದ್ದೀರಾ? ನಾನು ಅಲ್ಲಿ ನೋಡ್ತಾ ಇದ್ದೀನಿ, ಅಲ್ಲಿ ಹೋಗ್ತಾ ಇದ್ದೀನಿ. ಈ ಕಡೆಯಿಂದ ಬಂದರೆ ಗೊತ್ತಾಯ್ತೈತೆ, ಆ ಕಡೆಯಿಂದ ಬಂದರೆ ಗೊತ್ತಾಗ್ತಿಲ್ಲ. ಇಲ್ಲೇ ನಿಲ್ಸ್ಲಾ? ಹಾಂ,
7 hours later.
5:44 ಆಗಿದೆ. ಸೊ ಇವಾಗ ಹೊರಟಿದ್ದೀನಿ ಅಕ್ಕನ ಮನೆಯಿಂದ. ಮೊಬೈಲ್ ಅಲ್ಲೇ ಕೊಟ್ಟೆ ಅಲ್ಲ ಅಕ್ಕ?
ಸೊ ಇನ್ನೇನು ಇವಾಗ ಇನ್ನು 380 ಕಿಲೋಮೀಟ್ರ್ ಇದೆ ಡೆಸ್ಟಿನೇಷನು.
99%.
ಬೇಗ ಆಗಿದೆ ಚಾರ್ಜು.
ಹಾಂ.
ಇನ್ನೂ ಎದ್ದೇಳಿಲ್ಲ ಇವರು, ಎದ್ದೈತಾ? ಇದ್ರೆ 2 ಪ್ಲೇಸ್ ಆ್ಯಡ್ ಆಗ್ತೈತೆ ಇವಾಗ, 2 ಪ್ಲೇಸು ಕಮ್ಮಿ ಆಗಿದೆ. ಸರಿ ಬರಲಾ? ಹಾಂ, ಅಲ್ಲೋಗಿ ಫೋನ್ ಮಾಡ್ತೀನಿ.
ರೀಚ್ ಆದ್ಮೇಲೆ ಫೋನ್ ಮಾಡಿ.
ಹ್ಞೂ ಸರಿ, ಬಾಯ್. ಹಾಂ ಬಾಯ್. ಹ್ಞೂ ಸ್ನೇಹಿತರೆ, ಬೆಳಗಿನ ಜಾವ 5:47 ಆಗಿದೆ. ಈಗ ತುಮಕೂರಿಂದ ಅಕ್ಕನ ಮನೆಯಿಂದ ಹೊರಟಿದ್ದೀನಿ ಇವಾಗ. ಡೆಸ್ಟಿನೇಷನ್ ಬಂದು ಇನ್ನೂ 386 ಕಿಲೋಮೀಟ್ರ್ ಇದೆ. ಎಷ್ಟು ಗಂಟೆ? 12 ಗಂಟೆ 1 ಗಂಟೆ ತೋರಿಸ್ತಾ ಇದೆ. ಅಲ್ಲಿ ನಿಲ್ಸ್ಕೊಂಡು ಹೋಗೋದಕ್ಕೆ ಎಲ್ಲ 1.5 ಆಗುತ್ತೆ ಅಂದ್ಕೊತೀನಿ. ಸೊ ಮುಂದೆ ಸಿಗೋಣ, ಇನ್ನೇನು ಬೆಳಕಾಗ್ತಾ ಇದೆ, ಮುಂದೆ ಸಿಗೋಣ. ಸ್ನೇಹಿತರೆ, ನಾನಿವಾಗ ಯಾವ ರೂಟಲ್ಲಿ ಟ್ರಾವೆಲ್ ಮಾಡ್ತೀನಿ ಅಂದರೆ, ಸೊ ಇವಾಗ ಪ್ರೆಸೆಂಟಾಗಿ ತುಮಕೂರಲ್ಲಿದ್ದೀನಲ್ಲ, ಸೊ ಶಿರಾ, ಚಿತ್ರದುರ್ಗ, ದಾವಣಗೆರೆ, ಹಾವೇರಿವರೆಗೂ ಒಂದೇ ರೂಟ್ ನನಗೆ, ಎಲ್ಲೂ ಡೈವರ್ಷನ್ ಇಲ್ಲ. ಸೊ ಹಾವೇರಿ ಹತ್ರ ಒಂದು ಡೈವರ್ಷನ್ ತೊಗೋಬೇಕು, ಅಲ್ಲಿಂದ ಸೀದಾ ಒಂದೇ ರೂಟು ಯಲ್ಲಾಪುರ ಹೋಗಿ ಯಲ್ಲಾಪುರದಲ್ಲೇ ಪ್ಲೇಸ್ ಇರೋದು. ಸೊ ಯಾವ ಪ್ಲೇಸ್ ಅಂತ ತಮ್ಮೇಲಲ್ಲಿ ಹಾಕ್ಬಿಟ್ಟಿರ್ತೀನಿ ನಿಮಗೆ, ಸೊ ನೋಡ್ಕೊಳ್ಳಿ. ಬೆಳಗ್ಗೆ ಒಂಥರ ರೈಡ್ ಮಾಡೋದು ಮಜಾ ಗುರು. ಯಾವಾಗಲೂ ನಾವು ನೈಟ್ ಟೈಮಲ್ಲಿ ರೈಡ್ ಮಾಡ್ತಾಯಿದ್ವಿ. ನೈಟ್ ಟೈಮ್ ರೈಡ್ ಮಾಡಿ ಡೇ ಅಷ್ಟೊತ್ತಿಗೆ ಡೆಸ್ಟಿನೇಷನ್ ರೀಚ್ ಆಗಿಬಿಡ್ತಾಯಿದ್ವಿ. ಅದು ಒಂಥರ ಚೆನ್ನಾಗಿರೋದು. ಡೇ ಹೊತ್ತು ಇನ್ನೂ ಚೆನ್ನಾಗಿರುತ್ತೆ ಗುರು, ಮೈಂಡೆಲ್ಲ ಫ್ರೆಶ್ ಆಗಿರುತ್ತೆ, ರೈಡ್ ಮಾಡೋದಕ್ಕೂ ಒಂಥರ ಫೀಲ್ ಚೆನ್ನಾಗಿರುತ್ತೆ ಅನ್ಕೊಬಿಡಿ. ವಾ, ವ್ಯೂ ನೋಡು ಗುರು ಹೆಂಗೈತೆ ಮುಂದೆ, ಕ್ರೇಜಿ ಮಾತ್ರ. ಟೆಂಪಲ್ ಬಂದು ಅಲ್ಲಿದೆ. ದೇವ್ರೇ ಕಾಪಾಡಪ್ಪ, ಎಲ್ರಿಗೂ ಒಳ್ಳೇದು ಮಾಡಪ್ಪ. ಜಿ ಕ್ರೇಜಿ ಗುರು. ಮುಂದೆ ಹಿಲ್ಸ್ಗಳೆಲ್ಲ ನೋಡ್ತಾ ಇದ್ರೆ ಒಂಥರ ಸಕ್ಕದಾಗಿ ಕಾಣಿಸ್ತಾ ಇದೆ. ಏನು ಹೇಳಿ, ಎಲ್ಲಿ ರೈಡ್ ಮಾಡೋದ್ಕಿಂತ ಇನ್ನ ಘಾಟಿ ಒಳಗೆ ರೈಡ್ ಮಾಡೋದೇ ಮಸ್ತ್ ಅನ್ಕೊಬಿಡಿ. ಸ್ವರ್ಗದೊಳಗೆ ಹೋಗ್ಬಿಡ್ತೀವಿ ಅಲ್ಲಿ ಹೋಗ್ಬಿಟ್ರೆ ನಾವು.
ರೈಡ್ಗಳಿಗೆಲ್ಲ ಬಂದಾಗ ದುಷ್ಟರುಗಳು ಇರ್ತಾರೆ ಸ್ವಲ್ಪ. ನಾವು ಈ ಥರ ರೈಡ್ಗಳೆಲ್ಲ ಮಾಡೋದು ನೋಡ್ರೆ ಅವರು ಇಟ್ಕೊಳ್ಬಾರ್ದು ಜಾಗಕ್ಕೆ ಕೈ ಇಟ್ಕೊಳಂಗೆ ಆಗ್ಬಿಡುತ್ತೆ. ಸೊ ಅಂಥವ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ಈ ಥರ ರೈಡ್ಗಳೆಲ್ಲ ಮಾಡೋದಕ್ಕೆ ಆಗಲ್ಲ ನಾವು. ಸೊ ಅವ್ರ ಪಾಡಿಗೆ ಅವರು ಇಟ್ಕೊಳ್ಳಿ. ಸೊ ನಾವು ಏನು ಮಾಡ್ತೀವೋ ಕೆಲಸ ನಾವು ಅದನ್ನು ಮಾಡ್ತಾ ಇರೋಣ. ದುಷ್ಟರು ಕಣ್ಣು ನನ್ನ ಮೇಲೆ ಬಿದ್ದರೆ ದೇವ್ರ ಕಣ್ಮೇಲೆ ಅವ್ರ ಮೇಲೆ ಬೀಳುತ್ತೆ. ಸೊ ದೇವ್ರು ನಮ್ಮ ಹಿಂದೆ ಇದ್ದೇ ಇರ್ತಾನೆ ಸದಾ. ಸೊ ಆದ್ರಿಂದ ದೇವ್ರನ್ನ ಆಗಲಿ ಅಪ್ಪ ಅಮ್ಮನಾಗಲಿ ಆದಷ್ಟು ಅವ್ರ ಮೇಲೆ ನಂಬಿಕೆ ಇಡಿ. ಅವ್ರು ಇವರು ಮಾತಾಡ್ಕೋತಾರೆ ಇದು ಮಾಡ್ತಾರೆ ಅಂತ ನಿಮ್ಮ ಕೆಲಸ ಮಾತ್ರ ಯಾವತ್ತೂ ನಿಲ್ಸೋಕ್ಕೆ ಹೋಗ್ಬೇಡಿ. ಬೆಳಗ್ಗೆನೆ ಒಳ್ಳೆ ಸನ್ರೈಸ್ ನೋಡಿದೆ ರೈಟ್ ಸೈಡಲ್ಲಿ, ಕ್ರೇಜಿ ಅನ್ಕೋಬಿಡಿ. ಸ್ವಲ್ಪ ಮೋಡ ಅಡ್ಡ ಇದೆ, ಪರವಾಗಿಲ್ಲ ಕಾಣಿಸ್ತಾ ಇದೆ. ಕ್ಯಾಮ್ರಾದಲ್ಲಿ ಹೆಂಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಕಣ್ಬಿಡೋಕ್ಕಾಗ್ತಿಲ್ಲ ಗುರು ಆ ಕಡೆ ನೋಡಿದ್ರೆ. ಏನು ರಿಕ್ವೆಸ್ಟು ಮಾಡಿಕೊಂಡ್ರು ಹೈವೇಗಳಲ್ಲಿ ನಾಯಿಗಳಿಗೆ ಆಕ್ಸಿಡೆಂಟ್ ಆಗೋದು ತಪ್ಪಲ್ಲ. ಸೊ ತುಮಕೂರಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ 3-4 ಕಡೆ ನಾಯಿಗಳು ಸತ್ಬಿದ್ದಿದ್ವು. ಆದಷ್ಟು ನೋಡ್ಕೊಂಡು ಓಡಿಸಿ ಓಡಿಸಿ ಅಂತ ಹೇಳಿ ಹೇಳಿ ಸಾಕಾಗಿ ಹೋಗ್ಬಿಟ್ಟಿದೆ. ಏನು ಗುರು ಇದು ಹಕ್ಕಿಗಳು ಈ ಥರ ರೇಂಜ್ಗೆ, ಯಪ್ಪ ಏನು ಕ್ರೇಜಿ ಅಲ್ಲ.
ಸ್ನೇಹಿತರೆ, ಇಲ್ಲೇ ಚಿತ್ರದುರ್ಗ ಬಿಟ್ಟು ಮುಂದೆ ಸ್ವಲ್ಪ ತಿಂಡಿ ಮಾಡ್ಕೊಳ್ಳೋಣ ಅಂತ ಹಾಕ್ಕೊಂಡೆ. ಸೊ ತಿಂಡಿ ಮುಗಿಸು ಇಲ್ಲಿಂದ ಹಾಗೆ ಮುಂದೆ ಹೊರಡೋಣ. ಸರಿ ಬರಲಾ? ಬರುತ್ತೆ ನೋಡಿ ವಿಡಿಯೋ.
ಸ್ನೇಹಿತರೆ, ಇವಾಗ ತಾನೇ ತಿಂಡಿ ಮುಗಿಸ್ಕೊಂಡು ಹೊರಟಿದ್ದೀನಿ. ಆಗಲೇ 8:05 ಆಗಿದೆ. ಇಲ್ಲಿಂದ ಇನ್ನೂ 250 ಕಿಲೋಮೀಟ್ರ್ ಇದೆ ನಮ್ಮ ಡೆಸ್ಟಿನೇಷನು. ತುಂಬ ಚೆನ್ನಾಗಿತ್ತು ತಿಂಡಿ. ರೇಂಜಿಗೆ ಆಕ್ಸಿಡೆಂಟ್ ಆಗೈತೆ ಯಪ್ಪ, ಹೆಂಗೆ ತೊಗೊಂಡೋಗಿ ಗುದ್ದೋದು ನೋಡ್ಗುರು, ವೀಲ್ ಗೀಲೆಲ್ಲ ಕಿತ್ಕೊಂಡು ಮುಂದೆ ಎಲ್ಲ ಫುಲ್ಲು ಹೋಗ್ಬಿಟ್ಟೈತೆ. ಆ ಗಾಡಿ ಮುಂದೆ ನಮ್ಮ ಗಾಡಿ ಎಲ್ಲ ವೇಸ್ಟೇ ಗುರು. ಏನೇ ಹೇಳಿ, ಎತ್ತಿನ ಗಾಡಿ ಮುಂದೆ ಯಾವ ಗಾಡಿ ಎಷ್ಟೇ ಕೋಟಿ ಕೊಟ್ಟು ತಗೊಂಬಂದು ನಿಲ್ಸಿದ್ರು ಅದ್ರ ಬೆಲೆ ಕಟ್ಟೋಕ್ಕಾಗಲ್ಲ ಎತ್ತಿನ ಗಾಡಿ ಬೆಲೆನ. ಏನಂತೀರಾ
ಸ್ನೇಹಿತರೆ, ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಏನಂದರೆ ಕೂಲೆಂಟು ಬೋಲ್ಟು ನಟ್ ಲೂಸ್ ಆಗಿಬಿಟ್ಟು ಇಲ್ಲಿ ಫುಲ್ಲು ಲೀಕೇಜ್ ಆಗಿಬಿಟ್ಟಿದೆ ನೋಡಿ. ಅರ್ಧಕ್ಕೆ ಬಂದುಬಿಟ್ಟಿದೆ, ಮ್ಯಾಕ್ಸಿಮಮ್ಮಲ್ಲಿ ಇದ್ದೀವಿ, ಅರ್ಧಕ್ಕೆ ಬಂದುಬಿಟ್ಟಿದೆ. ಸೊ ಹಿಂಗೆ ಬರುವಾಗ ಅಲ್ಲಿ ಪೆಟ್ರೋಲ್ ಬಂಕ್ ಸಿಕ್ತು. ಸ್ವಲ್ಪ ಊರಿನವ್ರು ಕೇಳಿದ್ದಕ್ಕೆ ಅಲ್ಲಿ ಟೈಟ್ ಮಾಡಿ ಸ್ಪಾನರ್ ಇರಲಿಲ್ಲ ನನ್ನ ಹತ್ರ, ಆ ಸೈಜ್ ಸ್ಪಾನರ್ ಇರಲಿಲ್ಲ. ಸೊ ಅಲ್ಲಿ ಕೇಳಿದ್ದಕ್ಕೆ ಆಮೇಲೆ ಊರವ್ರು ಯಾರೋ ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಇರುತ್ತೆ ಹೋಗಿ ಅಂತ ಹೇಳಿದ್ರು. ಸೊ ಅಲ್ಲಿಗೆ ಬಂದು ಟೈಟ್ ಮಾಡಿಸ್ಕೊಂಬಂದೆ. ಇನ್ನು NH 48 ನಮ್ಮ ಮುಂಬೈ ರಸ್ತೆ ನಮಗೆ ಇಲ್ಲಿಗೆ ಎಂಡ್ ಆಗುತ್ತೆ. ಇಲ್ಲಿಂದ ಇವಾಗ ಒಳಗಡೆ ತೊಗೊಂಡು ಯಲ್ಲಾಪುರಿನ 2 kilometre ಇದೆ ಇಲ್ಲಿಂದ. ನೋಡಿ, ಇದು ಬಂಕಾಪುರ. ಇವಾಗ ಹಿಂಗೆ ತೊಗೊಂಡು ಮುಂಡಗೋಡ್ ಮೇಲೆ ಯಲ್ಲಾಪುರ ಕಡೆ ಹೋಗಬೇಕು. ಇನ್ನು 102 ಕಿಲೋಮೀಟ್ರ್ ಇದೆ. ಇಲ್ಲೇ ಸ್ವಲ್ಪ ಟೈಮ್ ತಿಂದುಬಿಡ್ತು. ಸೊ ಬನ್ನಿ ಹೊರಡೋಣ. ಇವತ್ತು ನೋಡೋಣ ಎಷ್ಟು ಪ್ಲೇಸ್ ಆಗುತ್ತೋ ಅಷ್ಟು ಕವರ್ ಮಾಡಿಕೊಂಡು ಸ್ಟೇ ಆಗೋಣ ಅಂತ ಹೇಳ್ಕೊತಾ ನಡೀರಿ ಹೋಗೋಣ. ಶೂ ಮೇಲೆಲ್ಲ ಬಿದ್ದುಬಿಟ್ಟಿತ್ತು ಕೂಲೆಂಟ್. ಅವಾಗೇ ನಂಗೆ ಗೊತ್ತಾಗಿದ್ದು ಕೂಲೆಂಟ್ ಲೀಕೇಜ್ ಆಗ್ತೈತೆ ಅಂತ. ನೋಡಿ, ಇಲ್ಲಿ ಮುಂದೆ ಹೋಗಿ ಇನ್ನು 550 ಮೀಟ್ರ್ ಇದೆ. ಮುಂದೆ ಡಿವಿಷನ್ ಇದೆ. ಲೆಫ್ಟ್ ತೊಗೊಂಡು ಅಲ್ಲಿಂದ ಹೇಳ್ದಾಗೆ ಒಂದೇ ರೂಟು, ಬಸವನಕಟ್ಟೆ, ಮುಂಡಗೋಡು. ಸೊ ಇದೇ ರೂಟಲ್ಲಿ ಹೋಗಿ ಡೈರೆಕ್ಟು ನಾನು ಡೆಸ್ಟಿನೇಷನು. 102 ಕಿಲೋಮೀಟ್ರ್ ಇದೆ ಇಲ್ಲಿಂದ. ಇನ್ನೂ 2 ಅವರ್ ತೋರಿಸ್ತಾ ಇದೆ. ಸರಿ, ಬನ್ನಿ ಹೊರಡೋಣ. ಮಳೆ ಬರುವ ಮುನ್ಸೂಚನೆ ಎದ್ದು ಕಾಣಿಸ್ತಾ ಇದೆ. ಕಲ್ಗಿಟ್ಟಿ 26 ಕಿಲೋಮೀಟ್ರ್ ಇದೆ. ಲೇಯರೆಲ್ಲ ಎತ್ಕೊಂಡು ರೆಡಿ ಮಾಡ್ಕೋಬೇಕು. ಮುಂದೆಲ್ಲ ಮಳೆ ಅನಿಸುತ್ತೆ. ಈ ಕಡೆ ಇನ್ನು ಬಿಸಿಲು ನೋಡೋಂಗಿಲ್ಲ, ಇನ್ನೊಂದು 4 ದಿವಸ ಅನಿಸುತ್ತೆ. ಓ, ಅಜ್ಜಿ ಮಳೆ ಸ್ಟಾರ್ಟ್ ಆಯ್ತಲ್ಲ ಗುರು. ರೈಡಿಂಗ್ ಲೇಯರ್ಸ್ ಹಾಕಬೇಕು. ನಿಲ್ಲಿಸ್ಬಿಟ್ಟು ಹಾಕೊಂಡು ಹೋಗ್ಬಿಡೋಣ. ಎಂತ ಮಾಡೋದು? ಈ ಕಡೆ ಜನಗಳು ಸ್ವಲ್ಪ ಗಾಡಿಗಳು ಬರ್ತಾವೆ ಅಂದು ಹಿಂದೆ ಮುಂದೆ ನೋಡಿ ತಿರುಗ್ಸಲ್ಲ, ಸುಮ್ಮನೆ ತಿರುಗಿಸ್ತಾ ಇರ್ತಾರೆ. ಸತ್ತೋಡಿಯಿಂದ 64 ಕಿಲೋಮೀಟ್ರ್ ಇದೆ. ಸತ್ತೋಡಿಗೆ ಪ್ಲ್ಯಾನ್ ಮಾಡಿದ್ದೆ, ಬಟ್ ಏನಾಯಿತು ಅಂದರೆ ಇವಾಗ ಅಯ್ಯೋ ಆ ರೂಟ್ ಹೋಗ್ಬೇಕು, ಮಿಸ್ ಆಗಿ ಈ ರೂಟಿಗೆ ಬಂದ್ಬಿಟ್ನಲ್ಲ ಗುರು.
Continue on State Highway 6 for 39 kilometers.
ತಿರುಗಿಸ್ ತಿರುಗಿಸ್ ತಿರುಗಿಸ್. ಬಿಸಿಲು ಮಳೆ. ಈ ರೂಟ್ಗೆ ಹೋಗ್ಬೇಕಾಯ್ತು, ಮಿಸ್ಸಾಗಿ ಈ ರೂಟಿಗೆ ಬಂದ್ಬಿಟ್ಟೆ. ಗಾಡಿ ಉಂಟಾ? ಉಂಟು. ನೋಡಪ್ಪ ಎಷ್ಟು ಚಂದ ರೋಡ್ ಸಿಕ್ತು ಇವಾಗ. ಅಜ್ಜಿ ಈ ಥರ ರೋಡ್ ಇದ್ರಂತೂ ಟ್ರಾವೆಲ್ ಮಾಡೋದೇ ಗೊತ್ತಾಗಲ್ಲ. ಕಾರವಾರ 130 ಕಿಲೋಮೀಟ್ರ್ ಇದೆ, ಯಲ್ಲಾಪುರ 39 ಕಿಲೋಮೀಟ್ರ್ ಇದೆ. ಬನ್ನಿ, let's go to the ride.
ಹಾಂ ಸ್ನೇಹಿತರೆ, ಇವಾಗ ಹೈವೇ ಬಿಟ್ಟು ಮುಂದೆ ಬಂದಮೇಲೆ, ಬಂಕಾಪುರ ಬಿಟ್ಟು ಮುಂದೆ ಬಂದಮೇಲೆ ಲೈಟಾಗಿ ಇವಾಗ ಫಾರೆಸ್ಟ್ ಸ್ಟಾರ್ಟ್ ಆಗಿದೆ, ಡೆನ್ಸ್ ಫಾರೆಸ್ಟು. ಈ ಕಡೆ ಎಲ್ಲ ಮಳೆ ಹುಯ್ದಿದೆ ಅನ್ಸೈತೆ, ಫುಲ್ಲು ಕೋಲ್ಡ್ ಐತೆ ಗುರು ವೆದರು. ಹಾಗೆ ಕೆರೆ ಗಿರೆ ಎಲ್ಲ ಫುಲ್ಲು ತುಂಬ್ಕೊಂಬಿಟ್ಟಿದೆ. ಆವಾಗಲೇ ಒಂದು ಫಾರೆಸ್ಟ್ ಕ್ರಾಸ್ ಮಾಡಿದೆ, ಯಾವನ ಸೈಟ್ ಆಗ್ತಾವ ಪ್ರಾಣಿಗಳು ಅಂತ ನೋಡ್ತಾ ಇದ್ದೀನಿ, <laughs> ಯಾವ ಒಂದು ಕಾಣಿಸ್ಲಿಲ್ಲ. ಇನ್ನೇನು ಇವಾಗ 75 ಕಿಲೋಮೀಟ್ರ್ ಇದೆ, ಇನ್ನೂ 1.75 ಅವರ್ ಟ್ರಾವೆಲ್ ಇದೆ. ರೋಡ್ ಸ್ವಲ್ಪ ಚೆನ್ನಾಗಿರಲಿಲ್ಲ ಹಿಂದೆ, ಕ್ಯಾಮ್ರಾ ಚಾರ್ಜಿಂಗ್ ಹಾಕ್ಬಿಟ್ಟಿದ್ದೆ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಎಲ್ಲ ಫಾರೆಸ್ಟೇನೆ, ಹಿಂದೆ ನೋಡಿದ್ರು ಯಾರೂ ಇಲ್ಲ, ಮುಂದೆ ನೋಡಿದ್ರು ಯಾರೂ ಇಲ್ಲ ಗುರು. ಈ ಫಾರೆಸ್ಟಲ್ಲಿ ಒಬ್ಬನೇ ಟ್ರಾವೆಲ್ ಮಾಡ್ತಾಯಿದ್ದೀನಿ. ಏನು ಹೇಳಿ, ಯಾವಾದರೂ ಒಂದು ಪ್ರಾಣಿ ಸೈಟ್ ಆಗಬಾರ್ದಾ? ಆ ಹೈವೇಲಿ ಬಂದಾಗಂತೂ ಫುಲ್ಲು ಧೂಳು ತುಂಬ್ಕೊಂಬಿಟ್ಟಿದೆ ನೋಡಿ. ಮೊಬೈಲ್ ಮೇಲೆ ಎಷ್ಟು ಕೂತಿದೆ ಧೂಳು, ಇನ್ನು ಗೇರ್ ಮೇಲಂತೂ ಫುಲ್ಲು ಧೂಳಾಗ್ಬಿಟ್ಟಿದೆ. ಮೊದಲು ಅಲ್ಲಿ ಹೋಗ್ಬಿಟ್ಟು ಎಲ್ಲ ಬಟ್ಟೆಲಿ ಕೊಡಬೇಕು, ಗಾಡಿ ಅಂತೂ <laughs> ಮುಚ್ಚೋಗ್ಬಿಟ್ಟಿದೆ ಧೂಳಲ್ಲೇ. ಭತ್ತ ಕಣಜ ಮುಂಡಗೋಡು ಪಟ್ಟಣಕ್ಕೆ ಸ್ವಾಗತ. ಇನ್ನು ಯಲ್ಲಾಪುರ 41 ಕಿಲೋಮೀಟ್ರ್ ಇದೆ, ಕಾರವಾರ 140 ಕಿಲೋಮೀಟ್ರ್ ಇದೆ. ನಾವಿವಾಗ ಯಲ್ಲಾಪುರ ಹೋಗಿ ಯಲ್ಲಾಪುರದಿಂದ ನಮ್ಮದು ಡೆಸ್ಟಿನೇಷನು ಅಲ್ಲಿಂದ ಒಂದು ಸ್ವಲ್ಪ ದೂರ ಹತ್ರನೇ, ಒಂದು 30 ಕಿಲೋಮೀಟ್ರ್ ಆಗುತ್ತೆ. ಯಲ್ಲಾಪುರ ರೀಚ್ ಆಗಿಬಿಟ್ರೆ ಸಾಕು. ನಾಯಿಗಳು ಕಾಣಿಸ್ತಾವಲ್ಲ ಗುರು ಫಾರೆಸ್ಟಲ್ಲಿ. ನೋಡಿ, ಆ ಸ್ಟಾರ್ಟಿಂಗ್ ಬೋರ್ಡಲ್ಲಿ ಪ್ಲಾಸ್ಟಿಕ್ ಹಾಕಬೇಡಿ ಅಂತ ಹೇಳಿದರು, ಎಷ್ಟು ಪ್ಲಾಸ್ಟಿಕ್ ಹಾಕಿದ್ದಾರೆ ರೋಡ್ಯಾಕ. ಜನ ಏನು ಮಾಡಬೇಡ್ರಿ ಅಂತಾರೋ ಅದನ್ನೇ ಮಾಡ್ತಾರೆ ಗುರು ಜನಗಳು. ನೋಡಿ, ಹಸ ಕರಗಳೆಲ್ಲ ಇರ್ತವೆ, ಸೊ ಅವು ಮೇವು ತಿನ್ನೋಕೆ ಹೋದಾಗ ಪ್ಲಾಸ್ಟಿಕ್ ಸಮೇತ ತಿಂದರೆ ಯಾರಿಗಪ್ಪ ಹಾನಿ? ಅದು ಸಾಕುತ್ತಾ ಮಾಲೀಕ ಅಂತಾನೆ. ಇದೇನು ಗುರು, ನಾಯಿ ಮಲಗಿದ್ಯಾ ಏನಾಗಿದೆ? ಓ ಗುರು, ನಾಯಿ ಮಲಗೈತೋ ಏನೋ ಒಂದು ಗೊತ್ತಾಗಲಿಲ್ಲಲ್ಲ ಗುರು. ಅದು ಸಿಟಿ ಸ್ಟಾರ್ಟ್ ಆಯಿತು. ಓ ಹಂಪು.